ನಮಸ್ತೆ ಬಂಧುಗಳೇ, ಮೈಸೂರಿನ ಚಂದ್ರಶೇಖರ್ ಎಮ್ಮವರು ಇದುವರೆಗೂ ಯಾರೂ ಮಾಡಿಲ್ಲ ಇಂಥ ಚಪಾತಿ ಪಲ್ಯನ ಇಷ್ಟಪಟ್ಟು ಕಮೆಂಟ್ ಮಾಡಿದಂಥ ತಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನೀವು ಕೂಡ ಯಾವ ಊರು ಎಲ್ಲಿಂದ ಮಾಡ್ತೀರಿ ಅಂತ ತಿಳಿಸಿದರೆ ನಿಮಗೂ ಕೂಡ ಸ್ಪೆಷಲ್ಲಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಹೆಸರು ಬೇಳೆಯ ಆರೋಗ್ಯಕರವಾಗಿರುವಂಥ ಇಡ್ಲಿ. ಅದು ಕೂಡ ಒಂದು ಎರಡೇ ಎರಡು ಸ್ಪೂನು ಹೆಸರುಬೇಳೆ, ಒಂದು ಅರ್ಧ ಕಪ್ ರವಾದಲ್ಲಿ ಮನೆ ಮಂದಿಗೆಲ್ಲ ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ ಈ ಇಡ್ಲಿಯನ್ನು ನೋಡ್ರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ಬರ್ರಿ. ಇಷ್ಟೇ ಇಷ್ಟು ಹೆಸರುಬೇಳೆ ರೀ, ಜಾಸ್ತಿ ಅಲ್ಲ, ಎರಡೇ ಮುಷ್ಟಿ ಹೆಸರುಬೇಳೆ ತಗೋತಾ ಇದ್ದೀನಿ ನೋಡ್ರಿ. ಚಿಕ್ಕ ಕಪ್ಪಿನಿಂದ ಅರ್ಧ ಕಪ್. ಅದನ್ನು ನೀರು ಹಾಕಿ ನೀಟಾಗಿ ಒಂದೆರಡು ಸಾರಿ ತೊಳಿರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ಎರಡು ಸಲ ತೊಳೆದು ನೀಟಾಗಿ ಅದನ್ನು ಮುಳುಗುವಷ್ಟು ನೀರು ಹಾಕಿ ಮುಚ್ಚಿ ಇಡ್ರಿ. ಇದು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಒಂದು 15ರಿಂದ 20 ನಿಮಿಷದೊಳಗಾಗಿ ನಮಗೆಲ್ಲ ನೆಂದು ರೆಡಿ ಆಗತ್ತೆ ರೀ. ಇದು ನೋಡ್ರಿ ಅವಲಕ್ಕಿ, ಮೀಡಿಯಮ್ ಗಾತ್ರದ ಅವಲಕ್ಕಿ ರೀ ಇದು. ಇದು ಕೂಡ ನಾವು ಎಷ್ಟು ರವಾ ತಗೋತೀವಿ ಸಮ ಪ್ರಮಾಣದ ಅವಲಕ್ಕಿ ರೀ. ಇದನ್ನು ನೀರು ಹಾಕಿ ಒಂದು 2-3 ಸರಿ ನೀಟಾಗಿ ತೊಳೀರಿ. ಯಾಕಂತಂದ್ರೆ ಇದು ಡಸ್ಟ್ ಭಾಳ ಇರ್ತೈತೆ ರೀ ಅವಲಕ್ಕಿ ಒಳಗೆ, ಅದಕ್ಕೋಸ್ಕರ ಕೈಯಿಂದ ಚಲೋತ್ನಂಗೆ ತಿಕ್ಕಿ ತಿಕ್ಕಿ ತೊಳೀರಿ. ನೀವು ಅಕ್ಕಿ ಹಂಗೆ ತೊಳಿತೀರಲ್ಲ ಅದೇ ರೀತಿಯಾಗಿ ತಿಕ್ಕಿ ತೊಳೀರಿ. ನೋಡ್ರಿ ಎಷ್ಟು ಗಲೀಜೈತೆ ನೋಡ್ರಿ. ಈಗ ನಾನು 2 ಸಲ ನೀರು ಹಾಕಿ ತೊಳ್ಕೊಂಡು ಬಂದೀನಿ ರೀ. ಇದ್ರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಸ್ವಲ್ಪ ಪಕ್ಕಕ್ಕಿಡೋಣ್ರಿ ಮುಚ್ಚಿ. ಈಗ ನೋಡ್ರಿ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಈಗ ನೋಡ್ರಿ ಒಂದು 15-20 ನಿಮಿಷದ ನಂತರ ನಮ್ಮ ಹೆಸರುಬೇಳೆ ಕೂಡ ನೆಂದು ಬಿಟ್ಟೈತ್ರಿ. ಇವಾಗ ಬೇಗನೆ ನೆನಿತೈತ್ರಿ ನೋಡ್ರಿ, ಚಲೋತ್ನಂಗೆ ನೆಂದೈತ್ರಿ. ಈಗ ಇದರಲ್ಲಿರುವಂಥ ನೀರನ್ನೆಲ್ಲ ನಾವು ತೆಗೆದು ಬಿಡೋಣ್ರಿ. ತಕ್ಕೊಂಡು ಬಂದೀನಿ ರೀ ನೀರು. ಇವಾಗ ನಾ ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಳಕತ್ತೀನಿ ರೀ, ಅದ್ರೊಳಗೆ ಹಾಕಾಕತ್ತೀನಿ ರೀ. ನೀವೇನಾದರೂ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ತಿದ್ರೆ ದೊಡ್ಡ ಮಿಕ್ಸಿ ಜಾರ್ನಲ್ಲೇ ನೀವು ಹಾಕೋಬಹುದು. ನೀರೆಲ್ಲ ತೆಗೆದು ಹಾಕ್ಕೊಳ್ರಿ. ನಂತರ ನೋಡ್ರಿ ಅಷ್ಟರಲ್ಲಿ ನಮ್ದು ಅವಲಕ್ಕಿ ಕೂಡ ನೆಂದು ಸಾಫ್ಟ್ ಆಗಿರ್ತೈತೆ ರೀ. ನೋಡ್ರಿ ಎಲ್ಲ ನಾವು ಹಾಕಿರುವಂಥ ಸ್ವಲ್ಪ ನೀರು ಹಾಕಿವಲ್ರಿ, ಅದು ಕೂಡ ಎಲ್ಲ ಅಬ್ಸರ್ವ್ ಮಾಡ್ಕೊಂಡತ್ರ ಮೆತ್ತಗಾಗೈತ್ರಿ. ಇದನ್ನು ಕೂಡ ಹೆಸರುಬೇಳೆ ಜೊತೆಗೇನೆ ಹಾಕ್ತಾ ಇದ್ದೀನಿ ರೀ. ಮಾಡ್ತಿರುವಂಥ ರೆಸಿಪಿ ತುಂಬ ಈಸಿ ಆಗಿರುತ್ತೆ ರೀ. ಇದನ್ನು ಮಾಡಾಕೆ ನೋಡ್ರಿ ಯಾವುದೇ ಉದ್ದಿನ ಬೇಳೆ ಆಗಲಿ ನಾವು ಅಕ್ಕಿ ಆಗಲಿ ಉಪಯೋಗಿಸ್ತಾ ಇಲ್ಲ. ಇನ್ಸ್ಟಂಟಾಗಿ ಮಾಡ್ತುವಂಥ ಈ ಹೆಸರುಬೇಳೆ ಇಡ್ಲಿ ನಮ್ಮ ಆರೋಗ್ಯಕ್ಕೂ ಒಳ್ಳೇದ್ರಿ, ಮತ್ತು ಮಾಡೋಕ್ಕೂ ಈಸಿ ಆಗತ್ತೆ ರೀ. ಒಂದು ಹೊಸ ರೆಸಿಪಿ ಆಗುತ್ತೆ. ಬೆಳಿಗ್ಗೆ ಏನು ಮಾಡಬೇಕಪ್ಪ ಅನ್ನೋ ಟೆನ್ಷನ್ ಕೂಡ ನಮಗೇನಾಗತ್ತೆ ರೀ, ಕಡಿಮೆ ಆಗತ್ತೆ ರೀ. ಈಗ ಸ್ವಲ್ಪ ಅದಕ್ಕೆ ರುಬ್ಬಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬನ್ರಿ, ಪೂರ್ತಿ ನುಣ್ಣಗ ಬ್ಯಾಡ್ರಿ.
ಈಗ ಇದನ್ನು ರುಬ್ಕೊಂಡು ಬಂದ ಆಯ್ತು ರೀ. ಇಷ್ಟ ತರಿ ತರಿಯಾಗಿರ್ಬೇಕ್ರಿ ನಮಗೆ. ಇಲ್ಲಿ ನೋಡ್ರಿ, ಈ ಥರ ಇರ್ಬೇಕು ನಮಗೆ. ಪೂರ್ತಿ ಗಂಧದಂಗೆ ಮಾಡಾಕ ಹೋಗಬ್ಯಾಡ್ರಿ. ನೋಡ್ರಿ, ಈ ಥರ ರವೆ ರವೆ ಥರ ಇರಲಿ ರೀ. ಇದು ಪರ್ಫೆಕ್ಟ್ ಐತ್ರಿ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ರಿ, ಅದ್ರೊಳಗೆ ಈ ನಾ ರುಬ್ಬಿರುವಂಥ ಮಿಶ್ರಣವನ್ನು ಹಾಕಾಕತ್ತೀನಿ ರೀ. ಎಲ್ಲ ನೀಟಾಗಿ ಅದ್ರೊಳಗೆ ಹಾಕೊಂಬಿಡ್ರಿ. ಇಷ್ಟು ಗಟ್ಟಿಗೆನೇ ಇರಲಿರ, ನೀರು ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಅದರ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಹಾಕೋರಿ. ರುಚಿಗೆ ಅನುಸಾರ ಉಪ್ಪು, ಕಲ್ಲುಪ್ಪು 1.5 ಸ್ಪೂನಷ್ಟು ಹಾಕ್ಕೊಂಡಿನ್ರಿ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಉಪ್ಪನ್ನು ಹಾಕೊಡ್ರಿ. ನೋಡ್ರಿ, ಇಲ್ಲೇ ಮೀಡಿಯಮ್ ಗಾತ್ರದ 2 ಟೊಮೆಟೊನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡೇನ್ರಿ. ಈ ಟೊಮೆಟೊದಲ್ಲಿ ಬೀಜ ಜಾಸ್ತಿ ಇರಲ್ಲ ರೀ, ರಸ ಕೂಡ ಜಾಸ್ತಿ ಇರಲ್ಲ ರೀ. ಇದು ಜವಾರಿ ಅಲ್ರಿ, ಹೈಬ್ರಿಡ್ ಟಮಾಟ ಅಂತಾರೆ ನೋಡ್ರಿ, ಅದೇ ಟೊಮೆಟೊ ರೀ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಇದ್ರೊಳಗೆ ನೋಡ್ರಿ, ಅರ್ಧ ಕಪ್ಪಿನ್ಕಿಂತ ಸ್ವಲ್ಪ ಜಾಸ್ತಿ ಬಾಂಬೆ ರವಾ ರೀ, ಉಪ್ಪಿಟ್ಟು ರವಾ ಅಂತಾರಲ್ರಿ, ಅದೇ ರವಾ ರೀ. ಅದನ್ನು ಹಾಕೊಳಕತ್ತೀನಿ ರೀ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿರಿ. ನಾವು ಇನ್ಸ್ಟಂಟಾಗಿ ಮಾಡ್ತಾ ಇದ್ದೀವಿ ರೀ. ಇನ್ಸ್ಟಂಟಾಗಿ ಮಾಡಿದರೂ ಕೂಡ ತುಂಬ ಸಖತ್ತಾಗಿರುತ್ತೆ, ಇಡ್ಲಿ ಸ್ಮೂತಾಗಿರುತ್ತೆ, ಬಾಯಾಗಿಟ್ಟರೆ ಮೆತ್ತ ಮೆತ್ತಗೆ ಹಳ್ಳಿ ಥರ ಇರುತ್ತೆ ರೀ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆತ್ರಿ. ಈಗ ಇದ್ರೊಳಗೆ ನೋಡ್ರಿ, ಒಂದು ಕಾಲು ಕಪ್ಪಿನಷ್ಟು ಮೊಸರು ತೊಗೋರಿ. ಮೊಸರು ತೊಗೊಂಡು ಅದಕ್ಕೆ ನೀರು ಹಾಕ್ರಿ, ಫುಲ್ಲಗ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಆದಷ್ಟು ಗಟ್ಟಿ ಮಜ್ಜಿಗೆನೇ ಇರಲಿ, ಭಾಳ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹತ್ರ ಮಜ್ಜಿಗೆ ಇದ್ರೆ ಮಜ್ಜಿಗೆ ಕೂಡ ಹಾಕೋಬಹುದು, ಇಲ್ಲಾಂದ್ರೆ ಮೊಸರನ್ನ ಈ ರೀತಿಯಾಗಿ ನೀವು ಮಜ್ಜಿಗೆ ಮಾಡಿ ಹಾಕೋಬಹುದು. ಈಗ ಚಲೋತ್ನಂಗೆ ಇದನ್ನು ನೋಡ್ರಿ, ಮಜ್ಜಿಗೆ ಒಳಗೆ ನಾನು ಕಲಸಿ ಆಯ್ತು ರೀ. ಇನ್ನು ಮತ್ತೆ ನೀರು ಹಾಕಾಕ ಹೋಗ್ಬೇಡ್ರಿ ಇದಕ್ಕೆ. ಇದೇ ಪರ್ಫೆಕ್ಟ್ ಆಗತ್ತೆ ರೀ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ ಸರಿಯಾದ ಅಳತೆ ಪ್ರಮಾಣದಲ್ಲಿ ಮಾಡಿದ್ರಂದ್ರೆ ನೀವು ಕೂಡ ಪರ್ಫೆಕ್ಟಾಗಿ ಮಾಡ್ತೀರಿ. ಈಗ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇದಕ್ಕೊಂದಿಷ್ಟು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರ. ಅದಕ್ಕೋಸ್ಕರ ಗ್ಯಾಸ್ ಹಚ್ಚಿ ಒಂದು ಒಗ್ಗರಣೆ ಪಾನ್ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನ್ರಿ. ಸ್ವಲ್ಪ ಗೋಡಂಬಿಯನ್ನು ಫ್ರೈ ಮಾಡಿ ಪಕ್ಕಕ್ಕೆ ತಕ್ಕೋತೀನಿ ರೀ ಇದನ್ನು. ಈ ಗೋಡಂಬಿ ಹಾಕಿ ನಾವು ಹೆಸರುಬೇಳೆ ಇಡ್ಲಿಯನ್ನು ಮಾಡೋದ್ರಿಂದ ಸಖತ್ತು ಟೇಸ್ಟ್ ಇರುತ್ತೆ, ಒಂದು ಡಿಫ್ರೆಂಟ್ ಆಗಿ ಇರುತ್ತೆ ಟೇಸ್ಟು. ಎಲ್ಲ ಮಕ್ಕಳು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ನೋಡ್ರಿ, ನಾನು ಲೋ ಫ್ಲೇಮ್ನೊಳಗೆ ಚೆನ್ನಾಗಿ ಹಿಂಗೆ ಉಕ್ಕರಿಸ್ಕೊಂತ ಉಕ್ಕರಿಸ್ಕೊಂತ ನೋಡ್ರಿ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊಂಡೇನಿ ರೀ. ಇದು ಚೆನ್ನಾಗಿ ಫ್ರೈ ಆಗ್ಯಾವ್ರಿ. ಇನ್ನೂ ಸ್ವಲ್ಪ ಬೆಳ್ಳಗೈತಿ ಅನ್ನೋರೊಳಗನ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಅದೇ ಜಳಕ ನಮ್ಮ ಗೋಡಂಬಿ ಅನ್ನೋದು ಚೆನ್ನಾಗಿ ಫ್ರೈ ಆಗತ್ತೆ ರೀ. ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ ರೀ. ನೀವೇನಾದರೂ ಈ ಕಲರ್ ಬಂದಾಗ ಫ್ರೈ ಮಾಡಿದ್ರಿ ಅಂದ್ರೆ ಗೋಡಂಬಿ ಸೀದ್ ಹೋಗುತ್ತೆ ರೀ. ಸೀದಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಈಗೆಲ್ಲಾನು ತೆಗೆದ ನಾನು ಒಂದು ಕಪ್ಪಿನಲ್ಲಿ ಇಟ್ಕೊಳಕತ್ತೀನಿ ರೀ. ಇದನ್ನೀಗ ಪಕ್ಕಕ್ಕೆ ಇಡ್ರಿ.
ಈಗ ಅದೇ ಎಣ್ಣೆ ಒಳಗೆ ನೋಡ್ರಿ, ನಾನೀಗ ಗ್ಯಾಸ್ ಹಚ್ಚಿಬಿಟ್ಟು ಹೆಸರು ಬೇಳೆ ಹಾಕಾಕತ್ತೀನಿ ರೀ, 1 ಚಮಚದಷ್ಟು. ಆಲ್ರೆಡಿ ನಾವು ಅದರಲ್ಲಿ ಹಾಕಿ ರುಬ್ಬಿದೀವಿ ರೀ, ಆದರೆ ಇದು ಮೇಲೆ ಹಾಕೋದ್ರಿಂದ ನಮ್ಮ ಬಾಯಲ್ಲಿ ಸಿಗುತ್ತಲ್ರಿ, ತುಂಬ ಚೆನ್ನಾಗಿರ್ತೈತೆ ರೀ. 1 ಚಮಚದಷ್ಟು ಜೀರಿಗೆ, 2 ಚಮಚ ಐತ್ರಿ ಅದು ಹೆಸರುಬೇಳೆ, 1 ಚಮಚ ಜೀರಿಗೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ. ಇಲ್ಲೇ ನಾನು 3 ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನ್ರ. ನಿಮ್ಮ ಖಾರ ಮಕ್ಕಳಿಗೆ ಏನಾದರೂ ನಮ್ಮ ಮಧ್ಯೆ ಬರ್ತೈತಿ ಅನ್ನೋದಾದ್ರೆ ಪೇಸ್ಟ್ ಮಾಡಿ ಕೂಡ ನೀವು ಹಾಕೋಬೋದು. ಈಗ ನಾವೇನು ರುಬ್ಬಿದ್ವಲ್ಲ ಹೆಸರುಬೇಳೆ, ಅದರಲ್ಲೇ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ರುಬ್ಕೊಡ್ರಿ. ಈಗ ಇದು ನೋಡ್ರಿ ಕರಿಬೇವು, ಒಂದು 3 ಕಡ್ಡಿಯಷ್ಟು ಕರಿಬೇವನ್ನು ಫ್ರೆಶ್ ಇರುವ ಕರಿಬೇವು ನೀಟಾಗಿ ತೊಳ್ಕೊಂಡು ಹಸಿ ತೇವಾಂಶ ಎಲ್ಲ ಒರೆಸಿನ್ರ ಒರೆಸಿ ಹಾಕೊಳಕತ್ತೀನಿ ರೀ. ನಮ್ಮ ಹಸಿ ಅಂಶ ಇತ್ತಂದ್ರೆ ಮಖಕ್ಕೆಲ್ಲ ಪಟ ಪಟ ಅಂಥೇಳಿ ಸಿಡಿತೈತ್ರಿ. ಅದಕ್ಕೋಸ್ಕರ ಕರಿಬೇವನ್ನು ನೀಟಾಗಿ ಒರೆಸಿ ಹಾಕೊಳ್ರಿ. ಈ ಕರಿಬೇವು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ರೀ, ಅಲ್ಲಿವರೆಗೆ ನಾವು ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ್ರಿ. ಕ್ರಿಸ್ಪಿ ಆಗಲ್ರಿ ಸ್ವಲ್ಪ. ಈ ಕರಿಬೇವು ಕ್ರಿಸ್ಪಿ ಆಗೋದ್ರೊಳಗಾಗಿ ಜೀರಿಗೆ ಏನು ಗತಿ ಆಗಬೇಕು ಅಂತ ಕೆಲವ್ರಿಗೆ ಡೌಟು. ಏನೂ ಆಗಲ್ಲ ರೀ, ಜೀರಿಗೆ ಕೂಡ ಚೆನ್ನಾಗಿ ಫ್ರೈ ಆಗತ್ತೆ ರೀ, ಅದೇನು ಸೀದೋಗಲ್ಲ. ಈಗ ಇದ್ರೊಳಗೆ ನೋಡ್ರಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡೆ ರೀ. ಹಾಕ್ಕೊಂಡು ಸ್ವಲ್ಪ ಇದನ್ನು ಹಿಂಗೆ ಕೈಯಾಡ್ರಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ರೀ, ಜಾಸ್ತಿ ನಮಗೇನಾಗ್ಬೇಕ್ರಿ ಕಲರ್ ಚೇಂಜ್ ಆಗೋದು ಬೇಡ, ಜಾಸ್ತಿ ಫ್ರೈ ಆಗೋದು ಬೇಡ್ರಿ. ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗುವಸ್ಕೋಸ್ಕರ ಮಾತ್ರ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿ. ಈಗ ನೋಡ್ರಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೆ. ನಿಮಗೆ ನೋಡಲಿಕ್ಕೆ ಇನ್ನೂ ಹಸಿನೇ ಐತಪ್ಪ ಅನ್ನಿಸ್ತೈತ್ರಿ, ಆದ್ರೆ ಇಷ್ಟೇ ಇರಲಿ ರೀ. ಅದೇ ಝಳಕ ನಮಗೇನಾಗತ್ತೆ ರೀ, ಇನ್ನೊಂದು ಸ್ವಲ್ಪ ಚಲೋತ್ನಂಗೆ ಫ್ರೈ ಆಯ್ತು ರೀ ನಮ್ಮದು ಉಳ್ಳಾಗಡ್ಡಿ ನೋಡ್ರಿ. ಇದು ಈಗ ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ನಮ್ಮ ಈರುಳ್ಳಿ ಕರಿಬೇವು ನಾವೆಲ್ಲ ಹಾಕಿದ್ದೇನೈತಲ್ರಿ, ಇದು ಪೂರ್ತಿ ತಣ್ಣಗಾಗ್ಬೇಕ್ರಿ. ಅದನ್ನು ಆ ಕಡೆ ಇಡುನ್ರಿ. ಈಗ ಇಡ್ಲಿ ಪಾತ್ರೆ ತೊಗೊಳ್ರಿ, ಅದ್ರೊಳಗೆ ಒಂದು 2ರಿಂದ 2.5 ಗ್ಲಾಸ್ನಷ್ಟು ನೀರು ಹಾಕ್ರಿ. ಅಂದ್ರೆ ಸರಿ ಸುಮಾರಾಗಿ ಅರ್ಧ ಲೀಟ್ರ್ ನೀರು. ಗ್ಯಾಸ್ ಹಚ್ಚಿರಿ. ಇದನ್ನು ಮುಚ್ಚಳ ಮುಚ್ಚಿರಿ. ನಮ್ಮ ನೀರು ಅಷ್ಟರೊಳಗೆ ನಾವು ರೆಡಿ ಮಾಡ್ಕೊಳ್ಳೋದ್ರೊಳಗಾಗಿ ನೀರು ಕೂಡ ಬಿಸಿ ಆಗತ್ತೆ ರೀ. ಈಗ ಇದನ್ನು ನೋಡ್ರಿ, ನಾವು ರವೆ ಏನು ಮುಚ್ಚಿಟ್ಟಿದ್ವಲ್ರಿ, ಅದನ್ನು ತೆಗಿರಿ. ಅದ್ರೊಳಗೆ ಒಂದು 1/4 ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ರಿ. ಅರಿಶಿಣ ಪುಡಿ ನಮ್ಗೆ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡತ್ರಿ, ಕಲರ್ ಕೂಡ ಚೆನ್ನಾಗಿ ಕೊಡತ್ರಿ. ಈಗ ಇದು ಕಂಪ್ಲೀಟಾಗಿ ನಮ್ಮ ತಣ್ಣಗಾಗಿದೆ ಒಗ್ಗರಣೆ, ಅದನ್ನು ಹಾಕಿದೆ ರೀ. ಎಷ್ಟು ಬಿಸಿ ಇರಬಾರ್ದ್ರಿ, ಪೂರ್ತಿ ತಣ್ಣಗಾದ ನಂತರ ನಾವು ರವಾದಲ್ಲಿ ಸೇರಿಸ್ಬೇಕ್ರಿ. ಈಗೆಲ್ಲ ಸೇರಿಸಾಯ್ತು ರೀ. ಈ ಟೈಮ್ನಲ್ಲಿ ನೀವು ಬೇಕಂದ್ರೆ ಉಪ್ಪನ್ನು ಚೆಕ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಿಕೊಡ್ರಿ. ಉಪ್ಪು ಕಮ್ಮಿ ಆದ್ರೆ ಟೇಸ್ಟ್ ಆಗಲ್ಲ ರೀ ಇದು. ಈಗ ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿಕೊಡ್ರಿ. ಆದಷ್ಟು ಫ್ರೆಶ್ ಮೊಸರನ್ನು ಯೂಸ್ ಮಾಡಿ ನಾವು ಮಾಡ್ತಿರುವಂಥ ರೆಸಿಪಿ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ರೀ. ಈಗ ಪರ್ಫೆಕ್ಟ್ ಆಗೈತೆ ರೀ ನಮ್ಮ ಇಡ್ಲಿ ಬ್ಯಾಟ್ರ. ಈಗ ಇದ್ರೊಳಗೆ ನೋಡ್ರಿ, ಒಂದು 2 ಹಿಡಿಯಷ್ಟು ಕೊತ್ತಂಬರಿಯನ್ನು ನಾನಿಲ್ಲೇ ಚಿಕ್ಕದಾಗಿ, ಅಂದ್ರೆ ಸ್ವಲ್ಪ ದಪ್ಪ ದಪ್ಪ ಆಗೈತೆ ರೀ ನಾನು ಕಟ್ ಮಾಡ್ಕೊಂಡಿದ್ದು. ಇನ್ನೂ ನೀವು ಸಣ್ಣದು ಕಟ್ ಮಾಡ್ಕೊರಿ. ತೊಳ್ಕೊಂಡು ಇಟ್ಕೊಂಡಿದ್ದೀರ, ಇದೇನು ತೇವಾಂಶ ಹೋಗ್ಬೇಕು ಅನ್ನೋದೇನಿಲ್ಲ ರೀ. ನೀವು ತೊಳೆದು ಡೈರೆಕ್ಟಾಗಿ ಕೂಡ ನೀವು ಇದರಲ್ಲಿ ಹಾಕ್ಬೋದು ರೀ.
ನಾ ಕಟ್ ಮಾಡ್ಕೊಂಡು ಸ್ವಲ್ಪ ದಪ್ಪ ದಪ್ಪ ಐತ್ರಿ ಇದು. ನಾನು ಅಂದರೆ ರೀ ಬರೀ ಎಲೆ ಎಲೆ ಚೂಟ್ಕೊಂಡು ಇಟ್ಕೊಂಡಿನ್ರಿ, ನಾ ಕಟ್ ಮಾಡ್ಕೊಂಡಿಲ್ಲ ರೀ. ನೀವು ಒಂದು ಸ್ವಲ್ಪ ಕಟ್ ಮಾಡಿ ಹಾಕೋರಿ. ಈಗ ನೋಡಿರಿ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಇದು ಹಿಂಗೆ ಇರ್ಬೇಕು ರೀ ನಮ್ಮ ಇಡ್ಲಿ ಬ್ಯಾಟ್ರ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ನೀರೂ ಇರಬಾರ್ದು. ಈಗ ಇದರಲ್ಲ ನೋಡಿರಿ ಒಂದು 2 ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ ರೀ ನಾನು. ಇದನ್ನು ಕಂಪಲ್ಸರಿ ನಾವು ಹಾಕಕ್ಕೆ ಬೇಕ್ರಿ. ಯಾಕಂತಂದ್ರೆ ಇನ್ಸ್ಟೆಂಟಾಗಿ ಮಾಡಾಕತ್ತೀವಲ್ರಿ, ಸೋಡಾ ಇಲ್ಲ ಅಂತಂದ್ರೆ ಏನಾಗತ್ತೆ ರೀ, ಅದು ಸ್ವಲ್ಪ ಗಟ್ಟಿಗೆ ಬರುತ್ತೆ ರೀ. ಅದಕ್ಕೋಸ್ಕರ ಸ್ವಲ್ಪ ಅವಶ್ಯವಾಗಿ ನಾವು ಹಾಕಲಿಕ್ಕೆ ಬೇಕ್ರಿ, ಮಿಸ್ ಮಾಡದೆ ಹಾಕ್ರಿ. ಇಲ್ಲ ನೀವು ಈನೋ ಕೂಡ ಹಾಕ್ಬೋದು. ಒಂದು ಚಿಕ್ಕ ಪಾಕೆಟ್ ಬರುತ್ತಲ್ರಿ, ಆ ಪಾಕೆಟ್ನಲ್ಲಿ ಅರ್ಧ ಕೂಡ ಹಾಕಿದ್ರು ನಮಗೆ ಸರಿ ಹೋಗುತ್ತೆ ರೀ. ಸ್ವಲ್ಪ ಇತ್ತು ಅದರಲ್ಲಿ ಅಂತಂದ್ರೆ ಒಂದು ಹಾಕ್ಕೊಡ್ರಿ, ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿರಿ. ಈನೋ ಹಾಕಿದ್ರೆ ಇದಕ್ಕಿಂತ ಇನ್ನೂ ಫ್ಲಫಿಯಾಗಿ ಬರ್ತೈತೆ ರೀ. ಈಗ ಚಲೋ ಹೊತ್ನ್ಯಾಗ ನಮ್ದೆಲ್ಲ ಮಿಕ್ಸ್ ಆಯ್ತು ರೀ. ಈಗ ಇಡ್ಲಿ ರೆಡಿ ಮಾಡೋಕೆ ಇಡ್ಲಿ ನಮಗೆ ಪ್ಲೇಟ್ ಬೇಕು ರೀ. ಈ ಇಡ್ಲಿ ಪ್ಲೇಟನ್ನು ನೋಡಿರಿ ನಾನು ಈ ರೀತಿಯಾಗಿ ಮುಚ್ಚಿಟ್ಟಿರ್ತೀನಿ ರೀ. ಈ ರೀತಿಯಾಗಿ ಮುಚ್ಚಿಡೋದ್ರಿಂದ ಏನಾಗತ್ತೆ ರೀ, ನಾವು ಒಳಗಡೆಗೆ ಡಸ್ಟ್ ಗಿಸ್ಟ್ ಏನೂ ಹೋಗಲ್ಲ ರೀ, ನೀಟಾಗಿರುತ್ತೆ ರೀ. ಇಲ್ಲಿ ನೋಡಿರಿ ಎಷ್ಟು ಕ್ಲೀನ್ ಐತೆ ನೋಡಿರಿ ನಮ್ಮದು. ಈಗ ಇದನ್ನು ನೋಡಿರಿ, ನಾವು ಇಡ್ಲಿ ಮಾಡ್ಬೇಕಂದ್ರೆ ಎಲ್ಲರೂ ಎಣ್ಣೆ ಹಚ್ತಾರೆ ರೀ, ಆದ್ರೆ ನಾ ಇಲ್ಲಿ ನೀರು ಹಚ್ತೀನಿ ರೀ. ಈಗ ನೋಡಿರಿ ನೀರು ಹಾಕ್ತೀನಿ ನೋಡಿರಿ ನಾ ಇಲ್ಲಿ. ಈ ಚಲೋ ಹೊತ್ನಾಗ ಎಲ್ಲ ಕಡೆ ನೀರನ್ನು ಸವ್ರು ಬಿಟ್ಟು ಇದನ್ನು ನೋಡಿರಿ ಚೆಲ್ಲಿ ಬಿಡ್ತೀನಿ ರೀ. ನಮ್ಮ ಇಡ್ಲಿ ಪ್ಲೇಟ್ ಏನದಾವಲ್ರಿ ಹಸಿ ಆಗ್ಬೇಕ್ರಿ ಅವು. ಫುಲ್ ಎಲ್ಲನೂ ನೀಟಾಗಿ ನೀವು ತೊಳ್ಕೊಂಬಿಡ್ರಿ. ಸಿಂಕ್ನ್ಯಾಗ ತೊಳ್ಕೊಂಡ್ರು ಕೂಡ ಏನು ತೊಂದರೆ ಏನಿಲ್ಲ ರೀ. ಎಲ್ಲ ನೀಟಾಗಿ ತೊಳ್ಕೊಂಡು ಎಲ್ಲ ಪ್ಲೇಟನ್ನು ಹಿಂಗೆ ನೀಟಾಗಿ ತೊಳ್ಕೊಂಡು ಇಟ್ಕೋರಿ, ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲರಿ. ಈಗ ಇದಕ್ಕೆ ಇವಾಗ ನೋಡಿರಿ ನಾ ಫ್ರೈ ಮಾಡ್ಕೊಂಡು ಗೋಡಂಬಿ ಇಟ್ಕೊಂಡಿದ್ನಲ್ರಿ, ಒಂದೊಂದ್ರೊಳಗೆ ಒಂದೊಂದು ಗೋಡಂಬಿ ಇಡ್ರಿ, ಹಿಂಗೆ ಸೆಂಟ್ರ್ನ್ಯಾಗ ಇಡ್ರಿ. ನೀವು ಕಟ್ ಮಾಡಿನ ಸಣ್ಣದು ಒಂದರಲ್ಲಿ ಎರಡು ಕಟ್ ಮಾಡಿ ಡೈರೆಕ್ಟಾಗಿ ಇಡ್ಲಿ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೋಬೋದು. ನಾವು ಹಿಂಗೆ ನೋಡೋಕೆ ಚಂದ ಅನ್ನಿಸ್ತೈತಿ ಅಂದ್ಕೊಂಡು ನಾ ಈ ರೀತಿಯಾಗಿ ಇಟ್ಕೊಂಡೀನಿ ರೀ. ಈಗ ಇದ್ರೊಳಗೆ ನೋಡಿರಿ ಅದು ಎಷ್ಟು ಹಿಡಿತೈತಿ ಅಷ್ಟು ಹಿಟ್ಟನ್ನು ಹಾಕ್ರಿ. ನಾವಿನ್ನ ಪೀಸ್ ಮಾಡಿ ಇದ್ರೊಳಗೆ ಹಾಕಿದ್ವಿ ಅಂದ್ರೆ ಇಡ್ಲಿ ಟೇಸ್ಟ್ ಇನ್ನೂ ಸಖತ್ತಾಗತ್ತೆ ರೀ. ನಮಗೆ ವಿಡಿಯೋಳೂ ಸ್ವಲ್ಪ ಚಂದ ಕಾಣಬೇಕಲ್ರಿ, ಅದಕ್ಕೋಸ್ಕರ ನಾ ಇಲ್ಲೇ ಸೆಂಟ್ರ್ನ್ಯಾಗ ಇಡಾಕತ್ತೀನಿ ರೀ. ನೀವು ಮನ್ಯಾಗ ಹಂಗೆ ಮಾಡೋದಾದ್ರೆ ಚಂದ ಏನು ನೋಡಬೇಡ್ರ, ಒಂದು ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿ ಇದ್ರೊಳಗೆ ಇನ್ನೊಂದು 2 ಪೀಸ್ ಮಾಡಿ ಡೈರೆಕ್ಟಾಗಿ ಮಿಕ್ಸ್ ಮಾಡಿಬಿಡ್ರಿ, ಸಖತ್ ಟೇಸ್ಟ್ ಕೊಡ್ತೈತೆ ರೀ. ಈಗ ಎಲ್ಲನೂ ನಾವು ರೆಡಿ ಮಾಡ್ಕೊಂಡು ಆತ್ರಿ. ಎಲ್ಲ ಸ್ಟ್ಯಾಂಡಿಗೆ ಹಾಕಿದೇನು, ಎಲ್ಲ ಪ್ಲೇಟಿಗೆ ಹಾಕಿದ್ದೀರಿ. ಈಗ ಇದನ್ನು ನಾವು ಸ್ಟ್ಯಾಂಡಿಗೆ ಜೋಡಿಸ್ಬೇಕಾದ್ರೆ ಈ ಹೋಲ್ ಏನೈತಲ್ರಿ, ನಮ್ಮ ಇಡ್ಲಿ ಹಿಟ್ಟು ಹಾಕಿದ ಇದೇನಿರ್ತೈತಲ್ರಿ ಖಾನೆ, ಅದ್ರ ಮೇಲೆ ಬರ್ಬೇಕ್ರಿ ನಮ್ಮ ಹೋಲ್. ಈ ರೀತಿ ಇಟ್ಕೋಬೇಕು ನಾವು. ಎಲ್ಲನೂ ಇದೇ ರೀತಿಯಾಗಿ ಇಟ್ಕೊತ ಬರ್ಬೇಕ್ರಿ. ಅಂದ್ರೆ ನಮ್ಮ ಇಡ್ಲಿ ಅನ್ನೋದು ನೀಟಾಗಿ ಬೇಯ್ತಾವ್ರಿ.
ಈಗೆಲ್ಲಾನು ಇದೇ ರೀತಿಯಾಗಿ ನಾನು ಸ್ಟ್ಯಾಂಡಿಗೆ ಪ್ಲೇಟನ್ನು ಜೋಡಿಸ್ತೀನಿ ರೀ. ಅಷ್ಟರಲ್ಲಿ ನಮ್ಮ ನೀರು ಕೂಡ ಬಿಸಿಯಾಗಿರ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ, ಸ್ಮೂತ್ ಇರ್ತೈತೆ ರೀ. ತಪ್ಪದ ಒಂದು ಸಾರಿ ಟ್ರೈ ಮಾಡಿರಿ. ನಮ್ಮ ಆರೋಗ್ಯ ಕೂಡ ಹೆಸರು ಬೇಳೆ ಅನ್ನೋದು ಭಾಳ ಅಂದ್ರೆ ಭಾಳ ಒಳ್ಳೇದು ರೀ. ನಮ್ಮ ನರಗಳನ್ನು ಕಬ್ಬಿಣದ ಹಾಗೆ ಗಟ್ಟಿ ಮಾಡಲಿಕ್ಕೆ ಹೆಸರುಬೇಳೆ ನೋಡ್ರಿ ಭಾಳ ಒಳ್ಳೆ ಕೆಲಸ ಮಾಡ್ತೈತ್ರಿ. ಅದಕ್ಕೆ ಅವಾಗ ಅವಾಗ ನಾವು ಈ ಹೆಸರು ಬ್ಯಾಳೆಯಿಂದ ಐಟಮ್ ಮಾಡ್ಕೊಂಡು ತಿನ್ನೋದ್ರಿಂದ ಏನಾಗತ್ತೆ ರೀ, ಭಾಳ ಅಂದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಾಲ್ಗೆಗೆ ರುಚಿ ಕೂಡ. ಈಗ ನೋಡ್ರಿ ನಮಗೆ 22 ಇಡ್ಲಿ ಆಗ್ಯಾವ ನೋಡ್ರಿ. ಇವು ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ 22 ಇಡ್ಲಿ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಅದು ನಮ್ಮ ಪ್ಲೇಟ್ ಎಷ್ಟು ಹಿಡಿತೈತಿ ಅಷ್ಟು ಹಾಕಿವ್ರಿ ನಾವು ಅದರಲ್ಲಿ. ಈಗ ಆಲ್ರೆಡಿ ನೀರು ಬಿಸಿ ಮಾಡಾಕಿಟ್ಟಿದ್ನಲ್ರಿ, ನೀರು ಕೂಡ ಬಿಸಿ ಆಗ್ಯಾವ ನೋಡ್ರಿ. ಈಗ ಇದನ್ನ ಸ್ಟ್ಯಾಂಡ್ ಇದ್ರೊಳಗೆ ಇಡ್ರಿ. ಒಂದು ಪ್ಲೇಟ್ ತೆಗೆದ ನೀವು ಮೊದಲಿಗೆ ಇಡ್ರಿ. ಇದು ನಂದು ಮ್ಯಾಲಿಂದ ಅದು ಬಟನ್ ಮಿಸ್ ಆಗೈತ್ರ, ಅದಕ್ಕೋಸ್ಕರ ನಾನೀಗ ಇದನ್ನ ಒಂದು ಪ್ಲೇಟ್ ತೆಗೆದ ಇಡಾಕತ್ತೀನಿ ರೀ. ಇದಕ್ಕೆ ಮ್ಯಾಲೆ ಬ್ಲ್ಯಾಕ್ ಬಟನ್ ಬರ್ತೈತೆ ರೀ. ಅದು ಇತ್ತಂದ್ರೆ ಏನು ರೀ, ಆ ಬಟನ್ ಹಿಡ್ಕೊಂಡು ಇಡ್ತೀವಿ, ಏನು ತೊಂದರೆ ಆಗಲ್ಲ ರೀ. ಅದು ಬಟನ್ ಎಲ್ಲಿ ಹೋಗೈತೇನು ರೀ, ಮಿಸ್ ಆಗಿಬಿಟ್ಟೈತಿ. ಈಗ ಮುಚ್ಚಳವನ್ನು ಮುಚ್ಚಿ ಹೈ ಫ್ಲೇಮ್ನೊಳಗೆ ಒಂದು 5 ನಿಮಿಷ, ಲೋ ಫ್ಲೇಮ್ನೊಳಗೆ ಒಂದು 3 ನಿಮಿಷ ಇದನ್ನು ನಾವು ಕುಕ್ ಮಾಡ್ಕೊಳ್ಳೋಣ್ರಿ. ಅಷ್ಟು ಅನ್ನೋತನ ನಮ್ಮ ಕರೆಕ್ಟಾಗಿ ನೋಡಿರಿ ಫುಲ್ ಇಟ್ಟು ನೋಡಿರಿ. ನಮ್ಮದು ಜೋರು ಐತ್ರಿ ಗ್ಯಾಸ್, ಭಾಳ ಜೋರು ಐತ್ರಿ, ಉರಿ ಭಾಳ ಜೋರು ಐತ್ರಿ. ನಿಮ್ದು ಏನಾದರೂ ಮೀಡಿಯಮ್ ಇತ್ತಂತಂದ್ರೆ ಫುಲ್ ನೀವು ಹೈ ಫ್ಲೇಮ್ನೊಳಗೆ ಒಂದು 8-10 ನಿಮಿಷ ಕುಕ್ ಮಾಡ್ಕೊರಿ. ಆಲ್ರೆಡಿ ನಮ್ದು ವಿಜಿಲ್ ಬರೋಕೆ ಸ್ಟಾರ್ಟ್ ಆಗತ್ತೆ ರೀ. ಆ ವಿಜಿಲ್ ಬಂತು ನಮ್ಮದು ಜೋರಾಗಿ ಅಂದ್ರೆ ನಮ್ಮ ಕ್ಯಾಪ್ ಆಟೋಮೆಟಿಕ್ಕಾಗಿ ಓಪನೇ ಆಗಿಬಿಡುತ್ತೆ ರೀ ಅದು. ಈಗ ನೋಡಿರಿ ನಮ್ದು ನೀಟಾಗಿ ಫ್ರೈ ಆಗ್ಯದು, ಕುಕ್ ಆಗೈತೆ ರೀ. ಇದು ಇಡ್ಲಿ ನೋಡಿರಿ ಬೆಂದಾಗೈತೆ ನೋಡಿರಿ, ಎಲ್ಲ ನೀಟಾಗಿ ಬೆಂದಾಗೈತೆ ರೀ. ಈಗ ಇದನ್ನು ಮ್ಯಾಲೆ ಪ್ಲೇಟ ತೆಗೀನ್ರಿ. ಈಗ ಇಡಬೇಕಾದ್ರೆ ಹೆಂಗೆ ಇಟ್ಟಿದ್ದೆ ರೀ, ತೆಗಿಬೇಕಾದ್ರೂ ಅದೇ ರೀತಿ ತೆಗೀರಿ, ಇಲ್ಲಂದ್ರೆ ತೆಗಿಯಾಕ ಬರಲ್ಲ ರೀ ಅದು. ಈಗ ಇದನ್ನು ನೋಡ್ರಿ ಹಿಂಗೆ ಗಟ್ಟಿಗೆ ಹಿಡ್ಕೊರೆ ಜಾರ್ತಿರ್ತೈತೆ ರೀ, ಹಿಡ್ಕೊಂಡು ತೆಗೀರಿ. ಈಗ ನೋಡ್ರಿ ವಾ ಎಷ್ಟು ಸೂಪರ್ ಆಗಿರುವಂಥ ಇಡ್ಲಿ, ಎಷ್ಟು ದಪ್ಪ ದಪ್ಪ ಉಬ್ಬ್ಯಾವ ನೋಡ್ರಿ. ನಾವು ಸ್ವಲ್ಪ ಕಮ್ಮಿನೂ ಹಾಕಿದ್ದೀವ್ರಿ, ಎಷ್ಟು ಉಬ್ಬ್ಯಾವ ನೋಡ್ರಿ. ಈಗ ನೋಡ್ರಿ ವಾವ್ ಸೂಪರ್ ಆಗಿರುವಂಥ ಇಡ್ಲಿ, ಸಾಫ್ಟ್ ಆಗಿರುವಂಥ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಜೊತೆಗೆ ನೋಡ್ರಿ ಚಟ್ನಿ ಸಾಂಬಾರು ಏನೂ ಬೇಡ್ರಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ನಿಮ್ಮ ಮನ್ಯಾಗಿರುವಂಥ ಯಾವುದೋ ಒಂದು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು ನಾವು. ಸಖತ್ತಾಗಿರ್ತೈತ್ರಿ. ಒಂದೇ ಒಂದು ಸರಿ ಟ್ರೈ ಮಾಡಿರಿ ನೋಡ್ರಿ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ಮನೆ ಮಂದಿ ಎಲ್ಲ ತಿನ್ಬೋದು. ಮನೆ ಮಂದಿ ಎಲ್ಲ ಅಂತಂದ್ರೆ ಒಂದು 2-3 ಮಂದಿಗೆ ಆಗತ್ತೆ ರೀ. ನೋಡಿರಿ ಮನೆ ಮಂದಿ ಎಲ್ಲ ಅಂತಂದ್ರೆ ಮತ್ತು ನೀವು ಮನೆ ನಮ್ಮ ಮನ್ಯಾಗ 8-10 ಮಂದಿ ಇದೀವಿ ಅಂಥೇಳಿ ಅನ್ಕೋಬ್ಯಾಡ್ರ. ಈಗ ಮನ್ಯಾಗ ಮಂದಿ ಇರೋದ ಭಾಳ ಕಮ್ಮಿ ಇರ್ತಾರಲ್ರಿ, ಅದಕ್ಕೆ ನಾವು ಮನೆ ಮಂದಿ ಎಲ್ಲ ಅಂತ ಹೇಳ್ತೀವಿ ರೀ. ಈಗ ನೋಡಿರಿ ಎರಡೂ ಕಡೆ ನಾನು ತೋರ್ಸಾಕತ್ತೀನಿ, ಎಷ್ಟು ಸರಿಯಾಗಿ ಬಂದಿದೆ ನೋಡಿರಿ. ನಮ್ಮ ಗೋಡಂಬಿ ನೋಡ್ರಿ ಸೈಡಿಗೆ ಕೂತೈತ್ರಿ ಅದು.
ನೋಡ್ರಿ ನೋಡ್ರಿ ಉಗುಳಾಡ್ಸಕತ್ತೀನಿ ನೋಡ್ರಿ, ಎಷ್ಟು ಸ್ಮೂತ್ ಐತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಓಪನ್ ಮಾಡಿಕೊಡೋ ತೋರಿಸ್ತೀನಿ ನೋಡ್ರಿ. ವಾ, ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಸೂಪರ್ ಆಗಿರ್ತೈತೆ ರೀ. ಬಾಯಾಗಿಟ್ರಂತೂ ಕರಗೆ ಹೋಗುತ್ತೆ ರೀ. ಅಷ್ಟು ಸಖತ್ತಾಗಿರುವಂಥ ಮೃದುವಾಗಿರುವಂಥ ಈ ಹೆಸರುಬೇಳೆ ಇಡ್ಲಿ ಯಾವ ರೀತಿ ಮಾಡೋದಂತ ಅರ್ಥ ಆಯ್ತು ಹೌದಿಲ್ರಿ? ನಿಮಗೇನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಈಗ ಇದನ್ನು ನೋಡ್ರಿ, ಇನ್ನೊಂದು ಪ್ಲೇಟಿನೊಳಗೆ ಒಂದು ನಾಲ್ಕು ಇಟ್ಕೊಳಕತ್ತೀನಿ ರೀ ನಾನು. ನೋಡ್ರಿ, ನಮ್ಮ ಟೊಮೆಟೊ, ಹೆಸರುಬೇಳೆ ಮತ್ತು ನಾವು ಹಾಕಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ತುಪ್ಪ, ಇದ್ರ ಮೇಲೆ ಒಂದು ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಂಡು ತಿಂದ್ರೆ ನೋಡ್ರಿ, ಆಹಾಹಾ ಸೂಪರ್ ಆಗಿರ್ತೈತೆ ರೀ. ಇಲ್ಲಿ ನೋಡ್ರಿ, ಚಟ್ನಿ ಪುಡಿ ಹಾಕಾಕತ್ತೆ. ನಾವು ಬಿಸಿ ಬಿಸಿರೊಳಗೆ ತುಪ್ಪ ಹಾಕ್ಬಿಟ್ರೆ ಕರಗಿ ಬಿಡ್ತೈತೆ ರೀ ತುಪ್ಪ. ಅದ್ರ ಮೇಲೆ ಸ್ವಲ್ಪ ಚಟ್ನಿ ಪುಡಿ ಉದುರಿಸ್ಕೊರಿ. ನಿಮ್ಮ ಮನ್ಯಾಗ ಯಾವ ಚಟ್ನಿ ಪುಡಿ ಐತಿ ಆ ಚಟ್ನಿ ಪುಡಿ ಹಾಕ್ಕೊಡ್ರಿ. ಹಾಕ್ಕೊಂಡು ತಿಂತಾ ಇದ್ರೆ ನೋಡ್ರಿ ಸೂಪರ್ ರೀ. ಇದನ್ನು ಹಾಗೆ ತಿಂದು ತೋರಿಸ್ತೀನಿ ನೋಡ್ರಿ, ಹಾಗೆ ಕೂಡ ತಿನ್ಬೋದು ನಾವು. ತುಂಬ ಮೃದುವಾಗಿ ಹಳ್ಳಿ ಆಗಿ ಬಾಯಾಗಿಟ್ರೆ ಕರಿಗೆ ಹೋಗ್ಬಿಡುತ್ತೆ ರೀ. ಸಖತ್ತಾಗಿದೆ ರೀ. ಈಗ ನೋಡ್ರಿ, ನಾವು ಗೋಡಂಬಿ ಜೊತೆಗೆ ತಿಂತಾ ಇದ್ರೆ ನೋಡ್ರಿ ಸಖತ್ ಟೇಸ್ಟ್ ಕೊಡುತ್ತೆ ರೀ. ಅಜ್ಜಿಯರಂತೂ ಬಾಯಿ ಆಡಿಸೋದು ಬೇಡ ರೀ, ಹಾಗೇ ಒಳಗೆ ಹೋಗ್ಬಿಡ್ತ್ರಿ ನಮಗೆ. ಸೂಪರ್ ಆಗಿರುವಂಥ ನಮ್ಮ ಟೊಮೆಟೊ ಜೊತೆಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ನಾವು ಫ್ರೈ ಮಾಡಿ ಮತ್ತೆ ಗ್ರ್ಯಾಂಡ್ ಮಾಡಿರ್ದಲ್ರಿ, ಫ್ರೈ ಮಾಡಿ ಕೂಡ ನಾವು ಹೆಸರು ಬೇಳೆನ ಹಾಕಿದ್ವಲ್ರಿ, ಸಖತ್ ಟೇಸ್ಟ್ ಐತಿ, ಎಕ್ಸಲೆಂಟ್ ಆಗೈತ್ರಿ. ಒಂದೇ ಒಂದು ಸರಿ ಟ್ರೈ ಮಾಡಿರಿ. ಈಗ ನೋಡ್ರಿ ಯಾವ ರೀತಿಯಾಗಿ ಕಟ್ ಆಗಾಕತ್ತೈತೆ ಅಂಥೇಳಿ ನೋಡ್ರಿ. ಇದನ್ನ ನೋಡ್ತಾ ಇದ್ರೆ ಇವಾಗಲೇ ಮಾಡ್ಕೋಬೇಕು ಅನಿಸ್ತೈತಲ್ವ ನಿಮಗೆ? ಟ್ರೈ ಮಾಡಿರಿ. ಮನ್ಯಾಗ ಒಂದು ಸ್ವಲ್ಪ ರವಾ ಹೆಸರು ಬೇಳೆ ಇತ್ತು, ಸ್ವಲ್ಪ ಮೊಸರು ಇತ್ತು ಅಂದ್ರೆ ಇವತ್ತೇ ಟ್ರೈ ಮಾಡ್ಬೋದು ನೀವು. ನೋಡ್ರಿ ಸೂಪರ್ ಆಗೈತ್ರಿ. ತಿಂತಾ ಇದ್ರೆ ನೋಡ್ರಿ ಅಷ್ಟು ಇಡ್ಲಿಯನ್ನು ಇಬ್ಬರೇ ಖಾಲಿ ಮಾಡ್ಬೋದು ನೋಡ್ರಿ, ಅಷ್ಟು ರುಚಿ ಆಗೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಪಕ್ಕನ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. Thanks for watching. Bye.